Samrat ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ನಟ ಉಪೇಂದ್ರ ಶಿಷ್ಯನಿಗೆ ಇದೆಂಥ ದುಸ್ಥಿತಿ? ಸಹ ನಿರ್ದೇಶಕ ನಿರ್ದೇಶಕನಾದರೂ ಈಗ ಹೀನಾಯ ಪರಿಸ್ಥಿತಿಗೆ ಬಂದಿದ್ದಾರೆ. ಉಪೇಂದ್ರ ಅವರ ಜೊತೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿ ಅವರ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯವನ್ನು ಮಾಡಿ ನಂತರ ಸ್ವತಂತ್ರ ನಿರ್ದೇಶಕನಾಗಿ ಶಿವಣ್ಣನ ಚಿತ್ರವನ್ನು ಡೈರೆಕ್ಟ್ ಮಾಡಿದ್ದ ಮುರಳಿ ಮೋಹನ್ ಇಂದು ತೀರಾ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ. ಉಪೇಂದ್ರ ಅವರ ಕಷ್ಟ ದಿನಗಳಿಂದನೂ ಜೊತೆಗಿದ್ದ ಮುರಳಿ ನಂತರದ ದಿನಗಳಲ್ಲಿ ಚಿತ್ರರಂಗದಲ್ಲಿ ಅಂಥ ಸಾಧನೆ ಮಾಡಲಾಗದೆ ಹೋಗಿದ್ದು ದುರಂತ. ಸ್ವತಂತ್ರ ನಿರ್ದೇಶಕನಾಗಿದ್ದೇ ಶಾಪವಾಯಿತೋ ಗೊತ್ತಿಲ್ಲ. ಒಮ್ಮೆ ನಿರ್ದೇಶಕ ಅನಿಸಿಕೊಂಡ ಮೇಲೆ ಮತ್ತೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡೋದು ಕಷ್ಟ. ಬೇರೆಯವರು ಕರೆಯೋರು ಹಿಂದೆ ಮುಂದೆ ನೋಡ್ತಾರೆ. ಹೀಗಾಗಿ ಮುರಳಿ ಮೋಹನ್ ನಿರ್ದೇಶಕ ಮಾಡಿದ ಸಂತ ಅನ್ನೋ ಸಿನಿಮಾ ದೊಡ್ಡ ಮಟ್ಟಕ್ಕೆ ಯಶಸ್ಸು ಹೆಸರು ತಂದು ಕೊಡಲಿಲ್ಲ. ಹೀಗೆ ನಿರ್ದೇಶಕನಾಗಿಯೇ ಗೆಲ್ಲದ ಕಾರಣ ನಿಧಾನವಾಗಿ ಅವರಿಗೆ ಕೆಲಸ ಕಡಿಮೆ ಆಯಿತು. ಕೆಲ ವರ್ಷಗಳಿಂದ ಚಿತ್ರರಂಗದಿಂದ ಮುರಳಿ ದೂರವೇ ಉಳಿದಿದ್ದರು. ಅದಕ್ಕೆ ಅವರು ಅನಾರೋಗ್ಯವೂ ಕಾರಣವಾಗಿತ್ತು. ಮುರಳಿ ಮೋಹನ್ ಅವರು ಕೆಲ ವರ್ಷಗಳಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಆರ್ಥಿಕ ಪರಿಸ್ಥಿತಿ ಮೊದಲೇ ಹದಗೆಟ್ಟ ಕಾರಣ ಆರೋಗ್ಯವು ಹಾಳಾಗಿ ಮುರಳಿ ಸಂಪೂರ್ಣವಾಗಿ ಸೋತು ಹೋಗಿದ್ದಾರೆ. ಈಗ ಅವರು ಅನಿವಾರ್ಯವಾಗಿ ಚಿತ್ರರಂಗದಿಂದ ಏನಾದರೂ ಸಹಾಯ ಸಿಗಬಹುದು ಅಂತ ಕೈ ಚಾಚೋ ಪರಿಸ್ಥಿತಿಗೆ ಬಂದಿದ್ದಾರೆ. ಉಪೇಂದ್ರ ಅವರು ಒಂದಿಷ್ಟು ಸಹಾಯ ಮಾಡಿದ್ದಾರೆ. ಆದರೆ ತಿಂಗಳಿಗೆ ಮೂವತ್ತು ಸಾವಿರ ವೈದ್ಯಕೀಯ ವೆಚ್ಚ ಭರಿಸಬೇಕಾಗಿರುವ ಮುರಳಿ ಮೋಹನ್ಗೆ ದೊಡ್ಡ ಸಹಾಯ ಅಗತ್ಯವಿದೆ. ಅದರಲ್ಲೂ ಇಷ್ಟು ದಿನ ಡಯಾಲಿಸಿಸ್ನಿಂದ ಹೇಗೋ ನಿಭಾಯಿಸಿಕೊಂಡಿದ್ದ ಮುರಳಿ ಮೋಹನ್ಗೆ ಇದೀಗ ಕಿಡ್ನಿ ಬದಲಾಯಿಸಬೇಕಾದ ಅನಿವಾರ್ಯ ಪರಿಸ್ಥಿತಿ ಕೂಡ ಎದುರಾಗಿದೆ. ಇದಕ್ಕೆ ದೊಡ್ಡ ಮಟ್ಟದ ಖರ್ಚಿನ ಅಗತ್ಯವಿದ್ದು, ಇಲ್ಲವಾದರೆ ಪ್ರಾಣಕ್ಕೆ ಅಪಾಯವಾಗುವ ಪರಿಸ್ಥಿತಿ ಇದೆ. ಚಿತ್ರರಂಗದ ಅನೇಕ ಸೆಲೆಬ್ರಿಟಿಗಳು ಸತ್ತ ನಂತರ ಅಂತಿಮ ದರ್ಶನ ಮಾಡಿ ಕಣ್ಣೀರು ಹಾಕಿ ಅವರ ಬಗ್ಗೆ ಮೀಡಿಯಾ ಕ್ಯಾಮ್ರಾಗಳ ಮುಂದೆ ಬಂದು ಒಳ್ಳೆಯದನ್ನು ಮಾತನಾಡಿ ಬೇರೆಯವರಿಗೆ ಹೆಚ್ಚು ಕಷ್ಟದಲ್ಲಿದ್ದಾಗ, ಸಹಾಯ ಪರಿಸ್ಥಿತಿಯಲ್ಲಿದ್ದಾಗ ಆರ್ಥಿಕವಾಗಿ ಚೆನ್ನಾಗಿರುವಂಥವರು ಕೂಡ ಸ್ಪಂದಿಸುವುದು ಕಡಿಮೆ. ಅದರಲ್ಲೂ ಅವರು ನಾವು ಎಷ್ಟು ಜನಕ್ಕೆ ಸಹಾಯ ಮಾಡೋಕ್ಕಾಗುತ್ತೆ ಅನ್ನೋ ವರಸೆಯನ್ನು ಇಟ್ಟುಕೊಂಡವರೇ ಆಗಿರ್ತಾರೆ. ಕನ್ನಡ ಚಿತ್ರರಂಗದ ವಾಣಿಜ್ಯ ಮಂಡಳಿ ಆಗಲಿ, ಕಲಾವಿದರ ಸಂಘವಾಗಲಿ, ತಂತ್ರಜ್ಞಾನ ಸಂಘಗಳಾಗಲಿ ಯಾವುದು ಸರಿಯಾದ ಭದ್ರತೆಯ ವ್ಯವಸ್ಥೆಯನ್ನು ಇನ್ನೂ ಮಾಡಿಲ್ಲ ಅನ್ನೋದು ವಿಷಾದ ಸಂಗತಿ. ಇಲ್ಲಿ ಎಲ್ಲರೂ ಯಶಸ್ಸಿನ ಹಿಂದೆ ಓಡುವವರೇ ಹೊರತು ಸೋತವರ ಬಗ್ಗೆ ಯಾರೂ ಯೋಚನೆ ಮಾಡುವುದಿಲ್ಲ. ಚಿತ್ರರಂಗಕ್ಕಾಗಿ ದುಡಿದ ಅನೇಕ ದೊಡ್ಡ ದೊಡ್ಡ ಕಲಾವಿದರು, ತಂತ್ರಜ್ಞಾನರು ಕೂಡ ತಮ್ಮ ಕೊನೆಯ ದಿನಗಳನ್ನು ತೀರಾ ಹೀನಾಯ ಪರಿಸ್ಥಿತಿಯಲ್ಲಿ ಕಳೆದ ಉದಾಹರಣೆಗಳು ಬೇಕಾದಷ್ಟಿವೆ. ಬಹುಶಃ ನಿರ್ದೇಶಕ ಮುರಳಿ ಮೋಹನ್ ಕೂಡ ಆ ಸಾಲಿಗೆ ಸೇರಿ ಹೋದರೆ ಆಶ್ಚರ್ಯವೇನೂ ಇಲ್ಲ.